ತುಂಬಾ ರಸಭರಿತವಾಗಿರುವಂಥ, ತುಂಬ ರುಚಿಯಾಗಿರುವಂಥ, ಜೊತೆಗೆ ತುಂಬಾ ಸಾಫ್ಟಾಗಿರುವಂಥ ಈ ಒಂದು ಜಾಮೂನ್ ಮಾಡ್ಕೊಳ್ಳೋದಕ್ಕೆ ನಮಗೆ ಯಾವುದೇ ಒಂದು ಜಾಮೂನ್ ಮಿಕ್ಸ್ ಬೇಕಾಗೋದಿಲ್ಲ. ಮನೆಯಲ್ಲಿ ರವೆ ಇದ್ದರೆ ಸಾಕು, ಈ ಒಂದು ಸಖತ್ತಾಗಿರುವಂಥ ಸ್ವೀಟ್ ರೆಸಿಪಿನ ರೆಡಿ ಮಾಡ್ಕೊಳ್ಬೋದು. ಯಾರು ಬೇಕಾದರೂ ನಮಗೆ ಜಾಮೂನ್ ಮಾಡೋದಕ್ಕೆ ಬರೋದಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡ್ಬೋದು, ಅಷ್ಟು ಸೂಪರಾಗಿ ಬರುತ್ತೆ. ಇನ್ನು ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಚಿರೋಟಿ ರವೆಗಿಂತ ಸ್ವಲ್ಪ ದಪ್ಪನಾಗಿರುವಂಥ ರವೆ ಬರುತ್ತಲ್ಲ, ಆ ಒಂದು ರವೆಯನ್ನು 1 ಕಪ್ ಅಳತೆಯಲ್ಲಿ ತೊಗೊಂಡಿದ್ದೀನಿ. ಈ ಕಡೆ ಒಂದು ಬಾಣಲೆಗೆ ನಾನಿಲ್ಲಿ 1 ಕಪ್ ರವೆ ತೊಗೊಂಡಿದ್ದೀನಲ್ಲ, ಹಾಗಾಗಿ 2 ಕಪ್ ಆಗೋಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1 ಕಪ್ ರವೆಗೆ 2 ಅಳತೆಯಷ್ಟು ಹಾಲನ್ನು ಹಾಕ್ಕೊಳ್ಬೇಕು. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಲನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಂಥ ಸಮಯದಲ್ಲಿ ನಾವು ತೊಗೊಂಡಿರುವಂಥ ರವೆಯನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಲೆ ಹಾಕಿ ಗಂಟು ಮಾಡ್ಕೊಳ್ಬಾರ್ದು, ಹಾಗಾಗಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇದು ಚೆನ್ನಾಗಿ ಬೇಯಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ, ಹಾಲಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಇನ್ನೇನು ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಹಸಿಯಾಗಿದೆ ಅನ್ನುವಂಥ ಸಮಯದಲ್ಲಿ ಒಂದು 2 ನಿಮಿಷಗಳವರೆಗೆ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿ ಹಾಲೆಲ್ಲ ಚೆನ್ನಾಗಿ ಹೀರ್ಕೊಂಡ್ಬಿಡತ್ತೆ. ಹಸಿ ಇರುವಂಥ ಸಮಯದಲ್ಲೇ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ನಾನಿಲ್ಲಿ ಅಗಲವಾಗಿರುವಂಥ ತಟ್ಟೆಗೆ ಹಾಕಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗಬೇಕಿದು, ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇನ್ನು ಈ ಕಡೆ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 2 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನಂತರ 2.5 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಹಾಕಿಬಿಟ್ಟು ನೋಡಿ ಇದನ್ನು ನಾವು ಪಾಕ ಮಾಡ್ಕೊಳ್ಳೋಣ. ಇದು ಸಕ್ಕರೆ ಎಲ್ಲ ಕರಗೋವರೆಗೂ ಬಿಟ್ಟಿದ್ದೀನಿ. ನೋಡಿ, ಈ ರೀತಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇದಕ್ಕೆ ನಾನು ಸ್ವಲ್ಪ ಒಂದು 2 ಚಿಟಿಕೆ ಆಗುವಷ್ಟು ಕೇಸರಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೇಸರಿ ದಳಗಳನ್ನು ಸೇರಿಸ್ಕೊಂಡಿದ್ದೀನಿ. ಅದರ ಬಣ್ಣ ತುಂಬ ಚೆನ್ನಾಗಿ ಬಂದಿದೆ, ಜೊತೆಗೆ ಆ ಒಂದು ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಮಗಿಲ್ಲಿ ಎಳೆ ಪಾಕ ಗಟ್ಟಿ ಪಾಕ ಬೇಕಾಗಿಲ್ಲ. ನಾವಿಲ್ಲಿ ಜಾಮೂನ್ ಮಾಡ್ಕೊಳ್ತಾ ಇರೋದ್ರಿಂದ ನೀಟಾಗಿ ಎಲ್ಲನೂ ನಮಗೆ ಜಾಮೂನ್ ಒಳಗಡೆ ಹೋಗಬೇಕಲ್ಲ, ಹಾಗಾಗಿ ಇದು ನಮಗೆ ಮಾಮೂಲಿ ಅಡುಗೆ ಎಣ್ಣೆ ಎಲ್ಲ ಇರುತ್ತಲ್ಲ, ಮುಟ್ಟಿದ್ರೆ ಅಂಟತ್ತೆ ಕೈಗೆ, ಆ ಹದದಲ್ಲಿದ್ದರೆ ಸಾಕಾಗತ್ತೆ. ಇದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಕಡೆ ರವೆ ಕೂಡ ಸ್ವಲ್ಪ ತಣ್ಣಗಾಗಿದೆ. ಹಾಗಂತೇಳಿ ತುಂಬ ತಣ್ಣಗಾಗೋದಕ್ಕೆ ಬಿಡಬಾರ್ದು, ಬೆಚ್ಚಗಿರಬೇಕು. ಬೆಚ್ಚಗಿರುವಂಥ ಸಮಯದಲ್ಲಿ ನೀವು ಕೈಗೆ ಸ್ವಲ್ಪ ಹಾಲು ಅಥವಾ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಈ ರೀತಿ ನಾದುಕೊಳ್ಳಿ. ಅಂದರೆ ಇದು ತುಂಬ ಗಟ್ಟಿಯಾಗಿದೆ, ಒರಟಾಗಿದೆ ಅಂದರೆ ಸ್ವಲ್ಪ ಬೆಚ್ಚಗಿರುವಂಥ ಹಾಲನ್ನು ಕೂಡ ಸೇರಿಸಿ ನೀವು ಈ ಒಂದು ಉಂಡೆ ಮಾಡೋ ಹದಕ್ಕೆ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಆನಂತರ ಕೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಈ ರೀತಿ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ನಿಮಗೆ ನೋಡಿಕೊಂಡು ಎಷ್ಟು ದಪ್ಪ ಉಂಡೆ ಬೇಕಾ ಸಣ್ಣ ಉಂಡೆ ಬೇಕಾ ನೋಡಿಕೊಂಡು ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ. ನಾನಿಲ್ಲಿ ಈ ರೀತಿ ಉಂಡೆಗಳನ್ನು ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಹೈ ಫ್ಲೇಮಲ್ಲಿ ಒಂದೇ ಇದರಲ್ಲಿ ನಾವು ಎಣ್ಣೆನ ಕಾಯಿಸಿ ಅದರಲ್ಲಿ ಈ ರೀತಿ ಜಾಮೂನ್ಗಳನ್ನು ಹಾಕೋದ್ರಿಂದ ಮೇಲ್ಗಡೆ ತುಂಬ ಬೇಗನೆ ಅದು ಕಲರ್ ಚೇಂಜ್ ಆಗುತ್ತೆ, ಆದರೆ ಒಳಗಡೆ ಸರಿಯಾಗಿ ಬೆಂದಿರೋದಿಲ್ಲ, ಇಲ್ಲ ಅದು ತಕ್ಷಣದಲ್ಲೇ ಒಡೆದೋಗುತ್ತೆ. ಹಾಗಾಗಿ ನಾವು ಉರಿಯನ್ನು ಇಟ್ಕೊಂಡು ಮಧ್ಯಮ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡು ಆ ನಂತರ ಈ ರೀತಿ ಕಲರ್ ಬರೋವರೆಗೂ ಕರ್ಕೊಳ್ಬೇಕು. ಕರ್ದಾಗಿರುವಂಥದ್ದನ್ನು ನಾನು ಈ ರೀತಿ ಸಕ್ಕರೆ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಸಕ್ಕರೆ ಪಾಕ ನಮಗೆ ಸ್ವಲ್ಪ ಬೆಚ್ಚಗಿನೇ ಇರಬೇಕು, ಅಂದರೆ ಕಂಪ್ಲೀಟಾಗಿ ತಣ್ಣಗಾಗಿರಬಾರ್ದು. ಅದು ಸ್ವಲ್ಪ ಬೆಚ್ಚಗಿರುವಂಥ ಸಮಯದಲ್ಲೇ ನಾವು ಜಾಮೂನ್ಗಳನ್ನು ಹಾಕ್ಕೊಳ್ಬೇಕು. ನೋಡಿ, ಉಳಿದಿರೋ ಅಂಥದ್ದನ್ನು ನಾನು ಇದೇ ರೀತಿಯಾಗಿ ಕರೆದು ತೊಗೊಳ್ತಾ ಇದ್ದೀನಿ. ಅದನ್ನು ಸಹಿತವಾಗಿ ನಾನು ಈ ಒಂದು ಜಾಮೂನ್ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ನೋಡಿ, ಮೇಲ್ಗಡೆ ಎಲ್ಲ ಮತ್ತೆ ಪಾಕವನ್ನು ಈ ರೀತಿ ಹಾಕ್ಬಿಟ್ಟು ಇದನ್ನು ನಾವು ಒಂದು 15ರಿಂದ 20 ನಿಮಿಷಗಳವರೆಗೆ ನೆನೆಲಿಕ್ಕೆ ಹಾಗೆ ಬಿಡಬೇಕು. ಅರ್ಧ ಗಂಟೆ ಅಥವಾ 1 ಗಂಟೆಗಳ ಕಾಲ ಹೀಗೆ ಬಿಡೋದ್ರಿಂದ ಪಾಕವನ್ನು ಚೆನ್ನಾಗಿ ಇದು ಎಳ್ಕೊಂಡಿರತ್ತೆ, ತುಂಬಾ ಸಾಫ್ಟಾಗಿರುತ್ತೆ ಜಾಮೂನು. ನೋಡಿ, ನಾನಿಲ್ಲಿ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಎಲ್ಲ ಪಾಕವನ್ನು ಹೀರ್ಕೊಂಡಿದೆ ಅಂಥೇಳಿ. ನೋಡಿ, ನಾನಿಲ್ಲಿ ಒಂದು ಜಾಮೂನನ್ನು ನಿಮಗೆ ಇಲ್ಲಿ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಾವು ಜಾಮೂನ್ ಮಿಕ್ಸ್ ಬಳಸಿ ಮಾಡಿದಾಗಲೂ ಬರೋದಿಲ್ಲ, ಅಷ್ಟು ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ರವೆ ಬಳಸಿ ಮಾಡಿರೋದ್ರಿಂದ ಒಳಗಡೆ ಎಲ್ಲ ರವೆ ರವೆ ರೀತಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇಲ್ಲಿ ನಾನು ಒಂದನ್ನು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಒಂದು ರಸಭರಿತವಾಗಿ ಬಂದಿದೆ ಅಂಥೇಳಿ. ಜೊತೆಗೆ ಎಲ್ಲೂ ಕೂಡ ಸ್ವಲ್ಪನೂ ಓಪನ್ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಈ ಒಂದು ರವೆಯ ಜಾಮೂನ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಜಾಮೂನ್ ಮಿಕ್ಸ್ ಇಲ್ಲ ಅಂದರೆ ಈ ಒಂದು ರವೆಯನ್ನು ಬಳಸ್ಕೊಂಡು ಈ ಒಂದು ವಿಧಾನದಲ್ಲಿ ನೀವು ರವೆ ಜಾಮೂನನ್ನು ರೆಡಿ ಮಾಡ್ಕೊಳ್ಬೋದು. ಅದೇ ಒಂದು ರುಚಿಯನ್ನು ಒಳಗೊಂಡಿರತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ Maya jagatu kannada ಯೂಟ್ಯೂಬ್ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.